ಅರವತ್ತು ಕೆಜಿ ಶುಂಠಿ ಚೀಲಕ್ಕೆ ಇನ್ನೂರು ರೂಪಾಯಿ ಕೂಲಿ ನಿಗದಿಪಡಿಸಬೇಕು, ಮಧ್ಯವರ್ತಿಗಳಿಂದ ಆಗುತ್ತಿರುವ ಅನ್ಯಾಯ ಸರಿಪಡಿಸಿ ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡಬೇಕು ಹಾಗೂ ಇತ್ಯಾದಿ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಹೆಚ್ಡಿಕೋಟೆ ಸರಗೂರು ಶ್ರಮಜೀವಿ ಶುಂಠಿ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಕಳೆದ ಮೂರು ದಿನಗಳ ಹಿಂದೆ ತಾಲೂಕು ಆಡಳಿತ ಸೌಧದ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿ ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ತಹಸೀಲ್ದಾರ್ ಹಾಗೂ ಕಾರ್ಮಿಕ ಇಲಾಖೆಗೆ ಮನವಿ ಸಲ್ಲಿಸಿದ್ದರು. ಶಾಸಕರ ಸೂಚನೆಯಂತೆ ಇಂದು ತಾಲೂಕಿನ ಆಡಳಿತ ಸೌಧದಲ್ಲಿ ಶುಂಠಿ ಕೂಲಿ ಕಾರ್ಮಿಕರಿಗೆ ಶ್ರಮಕ್ಕೆ ತಕ್ಕ ಕೂಲಿ ನೀಡುವಂತೆ ಶಾಸಕರ ನೇತೃತ್ವದಲ್ಲಿ ಸಭೆ ನಡೆಸಿ ಶುಂಠಿ ಕಂಪನಿ ಮಾಲೀಕರು ಹಾಗೂ ಮಧ್ಯವರ್ತಿಗಳ ಜೊತೆ ಸಭೆ ನಡೆಸಿ ಅರವತ್ತು ಕೆಜಿ ಚೀಲಕ್ಕೆ ಇನ್ನೂರು ರೂಪಾಯಿ ಕೊಡಬೇಕೆಂದು ಶಾಸಕರು ಆದೇಶಿಸಿ ಮಾತನಾಡಿದರು. ಮಾಲೀಕರಿಗೆ ಒಂದಲ್ಲ ಒಂದು ವ್ಯವಹಾರ ಇದೆ, ಅದೇ ತರ ಕೂಲಿ ಕಾರ್ಮಿಕರಿಗೆ ಕೆಲಸಗಳು ಸಹ ಇರುತ್ತದೆ. ತಾಲೂಕಿನಲ್ಲಿ ಇದೇ ಕೆಲಸವನ್ನು ನಂಬಿಕೊಂಡು ಜನರು ಜೀವನ ನಡೆಸುತ್ತಿದ್ದಾರೆ. ಡೀಲರ್ಸ್ಗಳು ಇದನ್ನು ಅರ್ಥ ಮಾಡಿಕೊಂಡು ಈ ಕ್ಷಣದಿಂದಲೇ ಒಂದು ಚೀಲಕ್ಕೆ ಇನ್ನೂರು ರುಗಳನ್ನು ಕೊಡಬೇಕೆಂದು ಆದೇಶಿಸಿದರು. ಇದೇ ಸಂದರ್ಭದಲ್ಲಿ ಶುಂಠಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಮಗ್ಗಿಸುಂದ್ರ ಹಾಗೂ ಎಚ್ಸಿ ನರಸಿಂಹಮೂರ್ತಿ, ಜೀವಿಕಾ ಬಸವರಾಜು ಮಾತನಾಡಿದರು.
ಇರ್ತಕ್ಕಂಥದ್ದು ಇನ್ ಫಾರ್ಟಿ ಪರ್ಸೆಂಟ್ ಉಳಿಕೆ ನಮ್ಮ ಜಮೀನು ಇರ್ತಕ್ಕಂಥದ್ದು. ಅದರಿಂದ ನಾನೇ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೆ. ತಮ್ಮ ಹತ್ರನೇ ಬಂದು ಒಂದು ಮೂರು ವರ್ಷದಿಂದ ಕಾರ್ಯಕ್ರಮ ಉದ್ಘಾಟನೆ ಮಾಡಿ, ಎರಡು ವರ್ಷದಿಂದ ಉದ್ಘಾಟನೆ ಮಾಡಿದೆ. ತಮ್ಮ ಹತ್ರನೂ ಕೂಡ ಬಂದು ಹ್ಯಾಂಡ್ ಪೋಸ್ಟ್ ಅಲ್ಲಿ ನಿಮ್ಮ ಆಫೀಸ್ ಕೂಡ ನಾನು ಭೇಟಿಯನ್ನ ಮಾಡಿದ್ದೀನಿ. ಡೀಲರ್ಸ್ ಆಫೀಸಿಗೆ ಬಂದು ಭೇಟಿಯನ್ನ ನಾನು ಕೂಡ ಮಾಡಿ ಹೋಗಿದ್ದೀನಿ. ಅಂದ್ರೆ ಎರಡೂ ಕೂಡ ಸೇರಿದ್ರೆ ಮಾತ್ರ ಇಲ್ಲಿ ಚಪ್ಪಾಳೆ. ನೀವು ಮುನ್ಸ್ಕೊಂಡ್ರು ಕೆಲಸ ಆಗಲ್ಲ, ನೀವು ಮುನ್ಸ್ಕೊಂಡ್ರು ಕೆಲಸ ಆಗಲ್ಲ. ಇದು ನಿಮ್ಮಲ್ಲೇ ಕೂತು ಇದನ್ನ ಬಗೆಹರಿಸಬಹುದಾಗಿತ್ತು. ತಾಲೂಕ್ ಲೆವೆಲ್ಗೆ ತರ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ನಿಮ್ಮಲ್ಲಿ ಸ್ಪಂದನೆ ಇಲ್ದರ ಕಾರಣದಿಂದ ಇಲ್ಲಿ ತನಕ ಬಂದಿರತಕ್ಕಂಥದ್ದು. ಇದು ನಾವು ಕೂಡ ಡೀಲರ್ಸ್ಗಳಿಗೆ ಮನವಿ ಮಾಡೋದಿಷ್ಟೇನೆ, ಏನು ಹಿಂದೆ ಅಂದ್ರೂ ಕೂಡ ನೀವು ಲಾಭದಾಯಕವಾಗಿದ್ದಂಥ ಸಂದರ್ಭದಲ್ಲಿ ಲಾಭ ಪಡ್ಕೊಂಡಿರ್ಬೋದು. ಇವತ್ತು ತಾವು ಹೇಳೋದು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ನಮ್ಗೆ ಲಾಸ್ ಆಗ್ತದೆ ಅನ್ನೋ ಮಾತನ್ನ ಕೂಡ ಹೇಳ್ತೀನಿ. ನಿಮ್ಗೆ ಲಾಭ ಇರುತ್ತೆ ಶುಂಠಿ ವ್ಯಾಪಾರ ನೀವು ಪ್ರಾರಂಭ ಮಾಡಿದ್ರೆ. ಶುಂಠಿ ಲಾಭ ಇಲ್ಲ ಅಂತಂದ್ರೆ ಅರ್ಶಿನ ಮಾಡ್ತಿದ್ರಿ, ಅರ್ಶಿನ ಲಾಭ ಇಲ್ಲ ಅಂದ್ರೆ ಅಡಿಕೆಗೆ ಹೋಯ್ತೀರಿ, ಅಡಿಕೆ ವ್ಯಾಪಾರ ಇಲ್ಲ ಅಂದ್ರೆ ತೆಂಗಿಗೆ ಹೋಯ್ತೀರಿ. ಒಂದೊಂದು ಒಂದೊಂದು ಲಿಂಕ್ ಇದ್ದೇ ಇರ್ತದೆ. ಇವತ್ತು ಲಾಭದಾಯಕವಾಗಿರೋದಕ್ಕೆ ಒಂದು ಶುಂಠಿಯನ್ನ ತಾವು ಮಾಡ್ತಿರ್ತಕ್ಕಂಥದ್ದು. ಇವತ್ತು ಎಕ್ಸ್ಪೋರ್ಟ್ ಮಾಡ್ತೀರಿ, ದುಬೈ ಕಳಿಸ್ಬೋದು, ಇಲ್ಲ ಕೆ- ಬೇರೆ ಬೇರೆ ಔಟ್ ಆಫ್ ಕಂಟ್ರಿಗೂ ಕೂಡ ಇವತ್ತು ಶುಂಠಿನ ಕಳಿಸ್ತಕ್ಕಂಥ ವ್ಯವಸ್ಥೆ ನಾವು ಕೂಡ ನೋಡಿದ್ವಿ. ಎಕ್ಸ್ಪೋರ್ಟ್ ಇಂಪೋರ್ಟ್ ಕೂಡ ಶುಂಠಿದು ಕೂಡ ಆಗ್ತದೆ. ಈ ಮುಖಾಂತರ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಕಾನೂನಿದೆ, ಒಂದು ಮೂಟೆಗೆ ಇನ್ನೂರು ರೂಪಾಯಿನ ಹಿಂದೆ ಕೊಡ್ತಿದ್ರು. ಅದು ಸರಾಸರಿಗೆ ಐದು ಮೂಟೆ ಅಂತ ತೆಗೆದ್ರೆ ಐನೂರ ಐವತ್ತು ರೂಪಾಯಿ, ಸಾವಿರ ರೂಪಾಯಿ ತನಕ ಸಿಗ್ಬೋದು ಅವ್ರಿಗೆ. ಮಿನಿಮಮ್ ವೇಜಸ್ ಮಿನಿಮಮ್ ಎಷ್ಟಿದೆ ವೇಜಸ್? ಐನೂರ ಮೂವತ್ನಾಲ್ಕು. ಅಷ್ಟು ಅವ್ರಿಗೆ ದಿನಕೂಲಿಗೆ ಸಿಗ್ಬೇಕು. ಮತ್ತೆ ಅವ್ರು ಹೇಳ್ತಿದ್ರು, ಆ, ಕೂಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನೀರಿನ ವ್ಯವಸ್ಥೆ ಚೆನ್ನಾಗಿರಲ್ಲ ಅಂತ ಹೇಳ್ತಿದ್ರು. ಇದನ್ನ ಆ, ಅರ್ಥ ಮಾಡ್ಕೋಬೇಕಾಗ್ತದೆ. ಅದು ಡೀಲರ್ಸ್ ತಪ್ಪ ಇಲ್ಲ ರೈತರು ತಪ್ಪ ಅಂತ ನನ್ಗೆ ಗೊತ್ತಿಲ್ಲ. ಬಹುಶಃ ಅದನ್ನ ಸರಿ ಕುಡಿಯೋ ನೀರಿಗೆ ನೀವು ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಅಟ್ಲೀಸ್ಟ್ ನೀಟಾಗಿ ಪಡ್ಕೋಬೇಕಾಗ್ತದೆ. ವೆಹಿಕಲ್ಗಳಿಗೆ ಏನು ಬಾಡಿಗೆ, ನೀವು ಹೋಗೋದು ಇಷ್ಟು ಜನ ಕರ್ಕೋದು, ಇಷ್ಟು ಜನ ಬಾಡಿಗೆ ಅಂತ ಕೊಡ್ತೀರಿ. ಜೊತೆಗೆ ಮಧ್ಯಾಹ್ನದ ಊಟನೂ ಕೂಡ ಅದು ವ್ಯವಸ್ಥೆ ಇರ್ತದೆ. ಬೆಳಿಗ್ಗೆ ತಿಂಡಿನೂ ಕೂಡ ಕೊಡ್ಬೇಕು, ಸಂಜೆ ಒಂದು ಕಾಫಿನೋ ಟೀನೋ ಎರಡು ಟೈಮ್ ಟೀ ಕೂಡ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಇವೆಲ್ಲ ಲೆಕ್ಕಾಚಾರವಾಗಿ ನಾನು ಡೀಲರ್ಸ್ ಅವ್ರಿಗೆ ಹೇಳೋದು ಇಷ್ಟೇನೆ, ತಾವು ಏನ್ ಇನ್ನೂರು ರೂಪಾಯಿ ಕೊಡ್ತಿದ್ರಿ ಅದು ಇನ್ನೂರು ರೂಪಾಯಿನ ದಯಮಾಡಿ ಕೊಡ್ಲೇಬೇಕು ಅನ್ನೋದು ಕೂಡ ಆದೇಶ ಮಾಡ್ತೀನಿ. ಇಲ್ಲ ಅಂದ್ರೆ ಎಲ್ಲ ಶುಂಠಿಯನ್ನ ಒಂದು ನೋಟಿಸ್ ಕೊಟ್ಟು ಕಂಪ್ಲೀಟ್ ಆಗಿ ಮೂರು ತಿಂಗಳ ತಗಲ ಕಾಲ ಕ್ಲೋಸ್ ಮಾಡಕ್ಕೆ ನಾನು ಚೀಫ್ ಆಫೀಸರ್ ಹೇಳಿ, ತಾಲೂಕಿನ ದಂಡಾಧಿಕಾರಿಗಳಿಗೆ ಹೇಳಿ, ಯಾವುದೇ ರೀತಿ ನಡೆಯದ ರೀತಿ ಬೇರೆಯವರು ರಾಜ್ಯದವರು ಕೂಡ ಇಲ್ಲಿ ಬಂದು ಕೆಲಸ ಮಾಡೋ ರೀತಿ ನಾನು ಮಾಡ್ತೀನಿ. ಅದರಿಂದ ಏನಾದ್ರು ಇತ್ಯರ್ಥ ಮಾಡಿಕೊಂಡು ಎಲ್ಲ ವಾಷಿಂಗ್ ಅವ್ರಿಗೆ ನೋಟಿಸ್ನ ಜಾರಿ ಮಾಡಿ. ಅಲ್ಲಿ ನಮ್ಗೆ ಗೊತ್ತು, ಕೆಲವರು ಕನೆಕ್ಟ್ ಕರೆಂಟ್ನ ಕನೆಕ್ಷನ್ ತೆಗೆದುಕೊಂಡಿರಕ್ಕಿಲ್ಲ, ಕೆಲವರು ಏನ್ ಹರಿಸ್ತಾವ್ರೆ ಅದನ್ನ ವಾಷಿಂಗ್ದು ಪಾಯ್ಸನ್ ಆಗ್ತಾ ಇದೆ. ಅವೆಲ್ಲ ಕೂಡ ನಮಗೆ ಗೊತ್ತಿದ್ರು ಕೂಡ ರೈತರಿಗೆ ಒಂದು ಅನುಕೂಲ ಆಗ ನಿಟ್ಟಿನಲ್ಲಿ ದೊಡ್ಡ ತಾಲೂಕು ರೈತರಿಗೆ ಅನುಕೂಲ ಆಗ್ಬೇಕು. ಈ ವಾಷಿಂಗ್ ಎಲ್ಲ ಸರಿ ಮಾಡಿದೀವಿ. ಆ ಡ್ರೈನ್ ಕಬಿನಿ ನೀರು ಬಿಡ್ತಿದ್ರು ಅಂತ ಹೇಳ್ತಿದ್ರು, ಅದನ್ನ ಸಪರೇಟ್ ಮಾಡಿದೀವಿ. ಅದನ್ನ ಚೀಫ್ ಆಫೀಸರ್ ಹೇಳಿ ಮತ್ತೆ ಪುನಃ ಪರಿಶೀಲನೆ ಮಾಡ್ಬೇಕಾಗ್ತದೆ. ತಾವೇನಾದ್ರು ಮುಂದುವರೆದು ನೀವು ಆಟ ಮಾಡ್ತಾ ಕೂತ್ಕೊಂಡ್ರೆ ಅದು ನಿಮ್ಗೂ ಹೊಟ್ಟೆ ಹಸಿವು ಆಯ್ತದೆ, ರೈತರಿಗೂ ಹೊಟ್ಟೆ ಹಸಿವು ಆಯ್ತದೆ. ಅದರಿಂದ ಎರಡಕ್ಕೂ ಅನುಕೂಲ ಆಗೋ ನಿಟ್ಟಿನಲ್ಲಿ ತಾವು ಇದಕ್ಕೆ ಮುಂದಾಗಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ತಮಗೆ ನಾವು ಸೂಚನೆ ನಾವು ಕೊಡ್ತೀವಿ. ಅದನ್ನು ಕೂತ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ಅಧ್ಯಕ್ಷರ ಜೊತೆ ನೀವು ಸಮಸ್ಯೆ ನೀವು ಸಂಜೆನೆ ಅದು ಬಗೆಹರಿಸ್ಕೊಂಡು ಆರು ಗಂಟೆ ಒಳಗಡೆ ಮಾಡಿ, ಇಲ್ಲ ಅಂತಂದ್ರೆ ನಮ್ಮ ಕಾನೂನು ಕ್ರಮ ಏನ್ ಮಾಡ್ಬೇಕು ಅದನ್ನ ಮುಂದುವರೆದು ಅದನ್ನ ಮಾಡ್ಬೇಕು ಅಂತ ತಮ್ಗೆ ಆದೇಶವನ್ನ ನಾನು ಮಾಡಿ ಇವತ್ತು ಸಂಜೆ ಒಳಗಡೆ ಇತ್ಯರ್ಥ ಮಾಡ್ಕೊಳ್ಳಿ. ಇವತ್ತು ನಾವು ಏನ್ ಹೇಳಿದೀವಿ ಅದಕ್ಕೆ ಮಾತು ಬದ್ಧವಾಗಿ ತಾವು ನಡ್ಕೋಬೇಕು ಅಂತ ಕೂಡ ಡೀಲರ್ಸ್ಗೆ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಶುಂಠಿ ಕೆಲ್ಸಕ್ಕೆ ಹೋಗ್ತಿದ್ದು ಭಾರಿ ಅನಾಹುತ ಆಯ್ತು. ಎಷ್ಟೊತ್ತು ಹೋಗೋದು? ಜೀಪ್ ಡ್ರೈವರ್ಗಳು ಐದು ಗಂಟೆಗೆ ಎದ್ದು ಹೋಗ್ಬೇಕು, ಆ ಕಡೆ ಮರದ ಒಂಬತ್ತು ಹತ್ತು ಗಂಟೆ ಆಯ್ತದ. ಇವೆಲ್ಲ ಉದ್ದೇಶಕ್ಕೆ ನೀವು ತೀರ್ಮಾನ ಕೊಟ್ಟಿದ್ರೆ ನಿಮ್ಮ ತೀರ್ಮಾನ ಬಂದ್ರೆ ಇವೆ ಇನ್ನೂರು ರೂಪಾಯಿ ಅವ್ರಿಗೆ ಕೂಲಿ ಕೊಡ್ಬೇಕು. ಅಸ್ಸಾಂನವ್ರು ಯಾರು ಕೆಲಸ ಮಾಡಕ್ ಬರಬಾರ್ದು. ಕೆಲಸ ಮಾಡಕ್ ಬಂದ್ರೆ ನಾವೇ ಕಾರ್ಮಿಕ ಇಲಾಖೆ ಜೊತೆ ನಮ್ಮ ಎಲ್ಲಾ ಶುಂಠಿ ಕೂಲಿ ಕಾರ್ಮಿಕರ ಏನ್ ಸಂಘ ಇದೆಯೋ ನಾವೇ ತಂಡವ ಮಾಡ್ಕೊಂಡು ಹೋಬಳಿವಾರು ಕೆಲಸ ಮಾಡ್ಬೇಕಾಯ್ತು. ನಾನು ನಿಮ್ ಜೊತೆ ಇರ್ತೀವಿ, ನಮ್ಮ ಶಾಸಕರ ಜೊತೆ ಇರ್ತೀವಿ. ದಯವಿಟ್ಟು ಅದಕ್ಕೆ ನಮ್ಮ ಮರ್ಚೆಂಟ್ಗಳು ದೊಡ್ಡ ಮನಸ್ಸು ಮಾಡಿ ಅವರು ನಿಮ್ಮ ಮನೆ ಕೆಲಸ ಸರ್. ಈ ಕೂಲಿ ಕೊಡ್ತಾರೆ ಹದಿನೈದು ವರ್ಷದಿಂದ ಸರ್, ನೂರೈದು ರೂಪಾಯಿ ಕೊಡ್ತಾರೆ ಹದಿನೈದು ವರ್ಷದಿಂದ. ನೀವೇ ಇವತ್ತು ಸರ್ಕಾರ ಬಂದಕ್ಕೆ ಎನ್ ಆರ್ ಎಲ್ ಕೂಲಿ ಜಾಸ್ತಿ ಮಾಡ್ಕೊಂಡ್ ಬಂದಿದ್ದೀರಿ. ಇವತ್ತು ಹದಿನೈದು ವರ್ಷದಿಂದ ಏನ್ ಕೊಡ್ತಾರೋ ಅದೇ ಕೊಡ್ತಾ ಇರೋದು ಇವರೆಗೂ, ಜಾಸ್ತಿ ಮಾಡಿದಾರೆ. ಹಾಗಾಗಿ ನಮ್ಮ ಎಮ್ ಎಲ್ ಎ ಸಾಹೇಬ್ ಮತ್ತೆ ನೀವು ಗೌರವ ಕೊಡಿ, ನಮ್ಮ ಕೂಲಿ ಕಾರ್ಮಿಕರು ಕೂಡ ಶಾಸಕರು ಮತ್ತೆ ಗೌರವ ಕೊಟ್ಟು ಎಮ್ ಎಲ್ ಎ ಸೂಚನೆ ಕೊಟ್ಟವರ ಆರು ಗಂಟೆ ಒಳಗಡೆ ಮಾಡ್ಬೇಕಿಲ್ಲ ಅಂದ್ರೆ ಮುಂದಕ್ಕೆ ಏನಾಗುತ್ತೆ ಪರಿಣಾಮನ ಸರ್ಕಾರನೇ ಕೂತಿದಿಲ್ಲ, ರಾಜ್ಯ ಸರ್ಕಾರ ಆಡಳಿತ ಎರಡು ಕೂತಿದೆ. ನಾವೆಲ್ಲ ಸೇರ್ಕೊಂಡು ಶಾಸಕರ ಜೊತೆ ಇರುವ ಅದೇನ್ ತೀರ್ಮಾನ ಆಗುತ್ತೋ ಅದು ಒಳ್ಳೇದಾಗುತ್ತೆ. ಯಾರು ಕೂಡ ಯಾರ ಜೊತೆ ಜಗಳ ಮಾಡಕ್ ಹೋಗ್ಬೇಡಿ. ಆಮೇಲೆ ಅಸ್ಸಾಂನವ್ರು ಬಂದ್ರ ಅಂತೇಳಿ ಆಮೇಲೆ ಯಾರು ಕೂಡ ದೌರ್ಜನ್ಯ ಮಾಡಕ್ ಹೋಗ್ಬಾರ್ದು. ಒಂದು ಸರ್ ಹೇಳ ಕೇಳ್ಕೊಂಡ್ರಿ, ಹೊರಗಡೆ ಬಂದಿರ್ತಾರೆ, ಅವ್ರು ಅವ್ರ ಅವ್ರ ಜೀವನ ಬಂದಿರ್ತಾರೆ.
ಅವರು ಬಂದಿರ್ತಾರೆ.
ಯಾರು ಕೂಡ ನೀವು ಓಡತನ ಮಾಡಬಾರ್ದು. ಕಾನೂನು ಇದೆ, ಪೊಲೀಸ್ ಇದೆ, ಕಾರ್ಮಿಕ ಇಲಾಖೆ ಇದೆ, ಶಾಸಕರಿದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಅವ್ರ ಮುಖಾಂತರ ನಾವು ಕೆಲಸ ಮಾಡ್ಸೋಣ. ಇನ್ನೇನು ಮಾತಾಡ.